ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ಮಾಡತ್ತೀವಿ carrot halwa. ಅದಕ್ಕೆ ಏನೇನು ಬೇಕಂತ ನೋಡೋಣ ಬರ್ರಿ. ಫಸ್ಟಿಗೆ ಮೂರ ಗಜ್ರಿ ತೊಗೊಂಡೇವ್ರಿ ನಾವೀಗ. ಈಗ ಎಲ್ಲ ಗಜ್ರಿ ಮ್ಯಾಗಿನ ತಕ್ಕೊಂಡ್ರಿ ಅದನ್ನ ಮೂರು ಗಜ್ರಿ ಮ್ಯಾಗ ತಕ್ಕೊಂಡ್ಮ್ಯಾಗ ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳ್ತೇನೆ ರೀ ಈಗ ನಿಮ್ಗೆ. ನೆಕ್ಸ್ಟ್ ಅದನ್ನೆಲ್ಲ ಚಂದಂಗೆ ಹೆರ್ಕೋಬೇಕ್ರಿ. ಈಗ ಮೂರು ಗಜ್ರಿ ಹೆರ್ಕೊಂಡ್ಮ್ಯಾಗ ನೀವು ಬೇಕಾದಿದ್ರೆ ಬೆಲ್ಲ ಹಾಕ್ಕೊಂಡು ಮಾಡ್ಬೋದು ರೀ, ಸಕ್ಕರೆ ಹಾಕ್ಕೊಂಡು ಮಾಡ್ಬೋದು, ಎರಡು ಟೇಸ್ಟ್ ಚಲೋ ಆಗ್ತೈತೆ ರೀ. ಬೆಲ್ಲ ಹಾಕ್ರೆ ಒಂದು ಸ್ವಲ್ಪ ಹೆಲ್ತಿಗೆ ಒಳ್ಳೇದು ರೀ. ಸಕ್ಕರೆ ಶುಗರ್ ಇದ್ದವ್ರಿಗೆ ಒಂದು ಸ್ವಲ್ಪ ಸಕ್ಕರೆ ಕಡಿಮೆ ತಿಂತಾರಲ್ಲ ರೀ, ಹಿಂಗಾಗಿ ಬೆಲ್ಲ ಹಾಕೊಂಡು ಮಾಡ್ಕೊಂಡ್ರೆ ಚಲೋ ರೀ. ಎಲ್ಲ ಹೆರ್ಕೊಂಡ್ರಿ ಗಜ್ರಿ ಇವತ್ತನ್ನ. ಗಜ್ರಿ ಹೆರ್ಕೊಂಡ್ಮ್ಯಾಗ ನೆಕ್ಸ್ಟ್ ಈಗೆಲ್ಲ ಕಡಾಯಿ ಒಳಗೆ ಹಾಕೊಂಡ್ರಿ ಅದನ್ನ ಹೆರ್ಕೊಂಡು ಇಟ್ಕೊಂಡಿದ್ದ ಅದನ್ನೀಗ ಚಂದಂಗೆ ಎಲ್ಲ ಫ್ರೈ ಮಾಡ್ಕೊಂಡ್ರಿ. ಹಂಗೆ ಮಿಕ್ಸ್ ಮಾಡ್ಕೊಂತ ಅದನ್ನೆಲ್ಲ ಫ್ರೈ ಮಾಡಿರಿ ಈಗ ಚಂದಂಗೆ. ಅದ್ರೊಳಗೆ ಈಗ ಒಂದು ಸ್ಪೂನ ತುಪ್ಪ ಹಾಕೋರಿ. ತುಪ್ಪ ಹಾಕೊಂಡ್ಮೇಲೆ ಮತ್ತು ಅದನ್ನ ಚಂದಂಗೆ ಫ್ರೈ ಮಾಡ್ಕೊರಿ. ಈಗ ಹಂಗೆ ಫ್ರೈ ಮಾಡ್ಕೊತೀರಿ ಅಂದ್ರೆ ಒಂದು ಸ್ವಲ್ಪ ಹಸಿದ ಸ್ಮೆಲ್ ಹೋಗ್ಬೇಕು ಹೋಗ್ಬೇಕ್ರಿ ಅದ್ರದ್ದು, ಅಂದ್ರೆ ಗೊತ್ತಾಗ್ತೈತಿ ನಿಮಗೆ ಹೋಗೋದು. ಆಮೇಲೆ ನೆಕ್ಸ್ಟ್ ಎಲ್ಲ ಫ್ರೈ ಫ್ರೈ ಆದ್ಮ್ಯಾಗ ಹಿಂಗೆ ಆಗ್ತೈತೆ ನೋಡ್ರಿ. ಈ ಟೈಪ್ ಎಲ್ಲ ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ಈಗ ರೀ ಅದಕ್ಕೆ ಒಂದೂವರೆ ಕಪ್ ಹಾಲು ಹಾಕೊಂಡ್ರಿ. ಹಾಲು ಹಾಕೊಂಡ್ಮ್ಯಾಗ ರೀ ಈಗ ನೆಕ್ಸ್ಟ್ ಒಂದು ಸ್ವಲ್ಪ ಕುದಿಯಾಕೆ ಬಿಡ್ರಿ. ಹಾಲು ಹಾಕೊಂಡ್ಮ್ಯಾಗ ಒಂದು ಸ್ವಲ್ಪ ಹಾಲೆಲ್ಲ ಸುಡ್ಬೇಕ್ರಿ ಅದ್ರೊಳಗೆ ಈಗ ಅದು ಅಷ್ಟೊತ್ತಕ ಕುದಿಸ್ಬೇಕ್ರಿ ಈಗ ಅದನ್ನ. ನೆಕ್ಸ್ಟ್ ಕುದಿಸಿದಾದ್ಮೇಲೆ ಅದ್ರೊಳಗೆ ಅರ್ಧ ಕಪ್ಪ ಬೆಲ್ಲ ಹಾಕೊಂಡ್ರಿ ಈಗ. ಆಮೇಲೆ ಅರ್ಧ ಕಪ್ಪ ಸಕ್ಕರೆ ಹಾಕೊಂಡ್ರಿ ಅದ್ರೊಳಗೆ. ನಾವಂದ್ರೆ ಎರಡೂ ತೊಗೊಂಡೇವ್ರಿ, ಸಕ್ರೆನೂ ತೊಗೊಂಡೀವಿ ಆಮೇಲೆ ಬೆಲ್ಲನೂ ತೊಗೊಂಡೀವಿ. ನೀವು ಯಾವುದು ಬೆಲ್ಲನೂ ಹಾಕ್ಬೋದು, ಇಲ್ಲಾಂದ್ರೆ ಸಕ್ರೆನೂ ಹಾಕ್ಬೋದು, ನಡಿತೈತ್ರಿ. ಎರಡು ಹಾಕಿರ ಯಾವುದು ಹಾಕಿರನು ಎರಡು ಟೇಸ್ಟ ಚಲೋ ಆಗ್ತೈತಿ. ನಾವು ಅದಕ್ಕೆ ಎರಡು ಅರ್ಧ ಅರ್ಧ ಹಾಕಿಬಿಟ್ಟೇವ್ರಿ. ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಡೇವ್ರಿ ಈಗ. ಆಮೇಲೆ ಯಾವಾಗ ಡ್ರೈ ಫ್ರೂಟ್ಸ್ ಅವತ್ತನ್ನ ಇದ್ರೊಳಗೆ ತುಪ್ಪನ್ಯಾಗ ಕರ್ದು ಇಟ್ಕೊಂಡಿದ್ದು ರೀ, ಬದಾಮ ಮತ್ತು ಗೋಡಂಬಿ ರೀ, ಅವತ್ತೂ ಹಾಕಿದ್ವು ರೀ ಈಗ. ಅವತ್ತೂ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ ಈಗ. ಫೈನಲಿ ನಮ್ದು ಹಲ್ವಾ ರೆಡಿ ಆಯ್ತು ನೋಡ್ರಿ. ಸ್ಮೆಲ್ಲು ಚೆನ್ನಾಗಿ ಬರತೈತ್ರಿ, ಬಾಯಾಗ ನೀರು ಬಿಡತ್ತಾವ್ರಿ, ಭಾರಿ ಟೇಸ್ಟ್ ಆಗೈತೆ ಅನ್ಸಾತೈತಿ. ತಿಂದ್ಮ್ಯಾಗ ನಿಮ್ಗೆ ಹೆಂಗಾಗೈತೆ ಅಂತ ಹೇಳ್ತೇನೆ ರೀ. ನೀವು ಕಮೆಂಟ್ ಮಾಡಿರಿ, ಮನ್ಯಾಗ ಒಂದು ಸರ್ತಿ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ನಾಗ ನನಗೂ ತಿಳಿಸ್ರಿ. ಮತ್ತು ಯಾವ್ದೇ ರೆಸಿಪಿ ಬೇಕಾಗಿದ್ದು ಅಂದ್ರೆ ಅದನ್ನೂ ಹೇಳ್ರಿ, ಅದನ್ನೂ ಮಾಡೋಣ ರೀ ನೆಕ್ಸ್ಟ್ ವೀಡಿಯೋದಾಗ.